Welcome back to my channel. ಎಲ್ಲರಿಗೂ ಬೆಳಗಿನ ಶುಭೋದಯ. ಏನು ಮನಿ ಪ್ಲ್ಯಾಂಟ್ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಸ್ವಲ್ಪ ಜನ ಹೇಳಿದರು ಮನಿ ಪ್ಲ್ಯಾಂಟ್ನ ಮನೆ ಒಳಗಡೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ, ಇನ್ನು ಸ್ವಲ್ಪ ಜನ ಮನೆ ಒಳಗಡೆನೇ ಇಟ್ಕೋಬೇಕು ಅಂತ ಹೇಳ್ತಾರೆ. ಸೊ ಈ ಪಾಟ್ನ ನಾನು ಮನೆ ಒಳಗಡೆ ಅಡುಗೆ ಮನೇಲಿ ಇಟ್ಕೊಳ್ಳೋಕ್ಕಂತಲೇ ರೆಡಿ ಮಾಡಿದ್ದೆ. ಬಟ್ ಯಾರೋ ಸ್ವಲ್ಪ ಜನ ಮನೆ ಒಳಗೆ ಇಟ್ಕೋಬಾರ್ದು, ಇಲ್ಲದೆ ಇರೋ ಕಷ್ಟಗಳೆಲ್ಲ ಬರ್ತವು, ಹಾಗೆ ಹೀಗೆ ಅಂತ ಅಂದರು. ಸೊ ನಿಮ್ಗೆ ಯಾರಿಗಾದರೂ ಮನಿ ಪ್ಲ್ಯಾಂಟ್ ಮನೆ ಒಳಗಡೆ ಇಟ್ಕೊಂಡಿದ್ರಿಂದ ಒಳ್ಳೇದಾಗಿದ್ಯಾ ಅಥವಾ ಕೆಟ್ಟದ್ದೇನಾದರೂ ಆಗಿದೆಯಾ? ಸೊ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಎದ್ದ ತಕ್ಷಣ ಬೆಳಗ್ಗೆ ಟಿಫಿನಿಗೆ ಏನು ಮಾಡೋಣ, ತಿಂಡಿಗೆ ಏನು ಮಾಡೋಣ ಅಂತ ವಿಚಾರ ಮಾಡ್ತಾಯಿದ್ದೆ. ಆವಾಗ ಪೊಂಗಲ್ ಮಾಡಿಬಿಟ್ರಾಯ್ತು, ರಾಜು ಪೊಂಗಲ್ ಅಂದರೆ ಭಾಳ ಇಷ್ಟ ಅಂತ ಹೇಳಿ ಹೆಸರುಬೇಳೆ ಅಕ್ಕಿ ಎಲ್ಲ ಹಾಕಿ ಒಂದೆರಡು ವಿಶಿಲ್ ಹೊಡೆಸ್ಕೊಂಡು ಪೊಂಗಲಿ ರೆಡಿ ಮಾಡಿಕೊಂಡೆ. ಗೋಡಂಬಿ ಎಲ್ಲ ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಗೋಡಂಬಿನೆಲ್ಲ ಫಸ್ಟು ತುಪ್ಪದಲ್ಲಿ ಹುರಿದು ತೆಗೆದು, ಸೊ ಅದರಲ್ಲೇ ಎಲ್ಲ ಮೆಣಸಿನ್ಕಾಳು, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಬೆಂದಿರೋ ಹೆಸರುಬೇಳೆ ಮತ್ತು ಅಕ್ಕಿ ಎರಡು ಸಮ ಪ್ರಮಾಣದಲ್ಲೇ ತೊಗೊಂಡಿದ್ದೆ. ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ಅಕ್ಕಿ ಮತ್ತು ಅಷ್ಟೇ ಸೇಮ್ ಪ್ರಮಾಣದಲ್ಲಿ ಹೆಸರುಬೇಳೆ ತೊಗೊಂಡಿದ್ದೆ. ಸೊ ಹಂಗಾಗಿ ಅದನ್ನ ಒಂದೆರಡು ವಿಶಿಲ್ ಹೊಡೆಸಿದ್ನಲ್ಲ, ಸೊ ಇದೆಲ್ಲ ಫ್ರೈ ಆದಮೇಲೆ ಬೇಕಂದರೆ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲಾಂದರೆ ಮೆಣಸಿನ್ಕಾಳು ಅಷ್ಟೇ ಹಾಕಿದ್ರೂ ಓಕೆ. ಜೊತೆಗೆ ಕೊಬ್ಬರಿ, ಹಸಿ ಕೊಬ್ಬರಿನ ಇಷ್ಟು ಚಿಕ್ಕ ಚಿಕ್ಕದಾಗಿ ಹಾಕಿದರೆ ಅದೊಂಥರ ಒಂದೊಂದು ಸ್ಪೂನಿಗೂ ತಿನ್ನಬೇಕಾದ್ರೆ ಅದು ಕೊಬ್ಬರಿ ಬಂದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಕೊಬ್ಬರಿ ಹಾಕಿರ್ತೀನಿ. ಜೊತೆಗೆ ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಫ್ರೈ ಮಾಡಿದೆ. ಏನಪ್ಪ ಅಂದರೆ ಈ ಪೊಂಗಲ್ಲು ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರನೇ ಆಗುತ್ತೆ. ಬೇರೆ ಎಲ್ಲ ಎಲ್ಲರಿಗೂ ಹೆಂಗೆ ಅನಿಸುತ್ತೋ ಏನೋ ಗೊತ್ತಿಲ್ಲ, ನಂಗೆ ಎದೆ ಉರಿನೇ ಸ್ಟಾರ್ಟ್ ಆಗಿಬಿಡುತ್ತೆ ಆ ಮೆಣಸಿನ್ಕಾಳು ಹಾಕೋ ಇದಕ್ಕೋ ಏನೋ. ಸೊ ಫೈನಲಿ ಬೇಳೆ ಬೆಂದಿದ್ದನ್ನು ತೆಗೆದು ಇದು ಫ್ರೈ ಮಾಡ್ತಾ ಇದ್ನಲ್ಲ ಎಲ್ಲ ಮಸಾಲೆಗೆ ಹಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಅರಿಶಿನ ಹಾಕಿದೆ. ಈ ಅರಿಶಿನ ತಿನ್ನೋದ್ರಿಂದ ಹೆಸರುಬೇಳೆ ತಂಪು ಮತ್ತು ಅರಿಶಿಣ ತಿನ್ನೋದ್ರಿಂದ ಥ್ರೋಟ್ ಇನ್ಫೆಕ್ಷನ್ ಏನಾದರೂ ಇದ್ದರೆ ಅಥವಾ ಹೊಟ್ಟೆ ನೋವು ಏನಾದರೂ ಇದ್ದರೂ ಸಹ ಕಡಿಮೆ ಆಗುತ್ತೆ ಅನ್ನೋದು ಸ್ವಲ್ಪ ಅರಿಶಿನ ಜಾಸ್ತಿನೇ ಹಾಕಿದೆ. ಫೈನಲಿ ಪೊಂಗಲ್ ರೆಡಿ ಆಯಿತು. ಅಂದರೆ ತುಪ್ಪ ಅವಾಗಷ್ಟೇ ಒಗ್ಗರಣೆ ಹಾಕಬೇಕಾದ್ರೆ ಸ್ವಲ್ಪ ಹಾಕಿದ್ನಲ್ಲ, ಹಾಗಾಗಿ ಜೊತೆಗೆ ಈ ರೆಡಿ ಆದಮೇಲೂ ಸ್ವಲ್ಪ ತುಪ್ಪ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿ ಆಮೇಲೆ ಸ್ವಲ್ಪ ಅದೇ ಹೇಳಿದ್ನಲ್ಲ ಸ್ವಲ್ಪ ತುಪ್ಪ ಆ್ಯಡ್ ಮಾಡಿದೆ ಇನ್ನೊಂದು ಸ್ವಲ್ಪ.
ಸ್ವಲ್ಪ ತುಪ್ಪ ಮೇಲೆ ಹಾಕಿದರೆ ಚೆನ್ನಾಗಾಗುತ್ತೆ ಅಂಥೇಳಿ. ಆಮೇಲೆ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದು ಗೋಡಂಬಿ ಸಹ ಹಾಕಿದೆ. ಫೈನಲಿ ಪೊಂಗಲ್ ರೆಡಿ ಆಯಿತು. ಸೊ ಇವ್ರಿಗೆ ಪೊಂಗಲ್ ಮಾಡಿಕೊಟ್ಟೆ, ಇವ್ರು ತಿನ್ಕೊಂಡು ಎಲ್ಲ ಆಫೀಸಿಗೆ ಹೋದರು. ಅದಾದಮೇಲೆ ಸ್ವಲ್ಪ ಪೊಂಗಲಿಂದನೇ ನಾನು ಮಂಗಳವಾರ ಇತ್ತಲ್ಲ, ಸೊ ಮಂಗಳವಾರದ ವ್ಲಾಗ್ ಇದು. ಮಂಗಳವಾರ ಇದ್ದಿದ್ದಕ್ಕೆ ನೈವೇದ್ಯಕ್ಕೆ ಸ್ವಲ್ಪ ಸ್ವೀಟ್ ಪೊಂಗಲ್ ಕೂಡ ಮಾಡ್ಕೊಂಡಿದ್ದೆ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪೊಂಗಲೆಲ್ಲ ನೈವೇದ್ಯ ಮಾಡಿ ಮನೆಯಲ್ಲಿ ಸ್ವಲ್ಪ ಏನಂತ ಹೇಳಿದರೆ ಚಟ್ನಿ ಪುಡಿ ಇಲ್ಲ ಅಂದರೆ ಊಟನೇ ಮಾಡಲ್ಲ ನಮ್ಮ ಕಡೆ ಜನ ಎಲ್ಲ. ಸೊ ಚಟ್ನಿ ಪುಡಿಗಳು ಅಗಸಿ ಅಗಸಿ ಅಂದರೆ I think ಏನು ಪ್ಲಾಸ್ಕ್ ಅಂತ ಹೇಳ್ತಾರೆ ಅನಿಸುತ್ತೆ. ಪ್ಲಾಸ್ಕ್ ಏನೋ ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಅಷ್ಟು ನಾನಂತೂ ಅಗಸೆ ಅಂತಲೇ ಹೇಳೋದು. ನಮ್ಮ ಮನೆಯವ್ರಿಗೆ ಅಂದರೆ ರಾಜುಗೆ ಅಗಸಿ ಚಟ್ನಿ ಅಂದರೆ ಭಾಳ ಇಷ್ಟ. ಅವರು ಪ್ರತಿದಿನ ಭಾಳ ಇಷ್ಟ ಅನ್ನೋದಕ್ಕಿಂತನೂ ಅದು ಹೆಲ್ತಿಗೆ ತುಂಬ ಒಳ್ಳೆಯದು, ತಿನ್ನಬೇಕು ಅಗಸಿನ ಅಂತ ಹೇಳಿ ಅವ್ರು ಪ್ರತಿದಿನ ರೊಟ್ಟಿ ಜೊತೆಗೆ ತುಪ್ಪ ಮತ್ತು ಈ ಚಟ್ನಿ ಬೇಕೇ ಬೇಕು ಅವ್ರಿಗೆ. ಹಂಗಾಗಿ ಅದೂ ಖಾಲಿಯಾಗಿತ್ತು. ಸೊ ಅದಕ್ಕೆ ಊರ ಕಡೆಯಿಂದ ತಂದಿದ್ದಲ್ಲ, ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಂಬಿಡೋಣ ಅಂತ ಹೇಳಿ ಅಗಸಿ ಮತ್ತು ಗುರಳ್ಳು ಎರಡೂ. ಗುರಳ್ಳು ಅಂತ ಹೇಳಿದರೆ ಈ ಕಡೆ ಜನಕ್ಕೆ ಹುಚ್ಚೆಳ್ಳು ಅಂತ ಹೇಳಿ ಕರೀತಾರಲ್ಲ, ಹುಚ್ಚೆಳ್ಳು ಪುಡಿ ಅಂತ ಹೇಳಿ. ನಮಗೆ ಅದು ಪ್ರತಿಯೊಂದು ಯಾವ ಪಲ್ಯ ಮಾಡ್ತೀವಿ ನಾವು ಆ ಪಲ್ಯಕ್ಕೆ ಜೊತೆಗೆ ನಮಗೆ ಗುರಳ್ಳು ಪುಡಿ ಬೇಕೇ ಬೇಕು. ಸೊ ಹಂಗಾಗಿ ಗುರಳ್ಳು ಕೂಡ ನಾನು ರೆಡಿ ಮಾಡಿಕೊಂಡೆ. ಅದು ಗುರಳ್ಳು ಪುಡಿ ಇಲ್ಲ ಅಂದರೆ ನಾವು ಪಲ್ಯ ಮಾಡೋಕೆ ಮನಸ್ಸೇ ಆಗೋದಿಲ್ಲ ಏನೋ, ಅದೊಂಥರ ಟೇಸ್ಟೇ ಬೇರೆ. ಅದರಲ್ಲೂ ಎಣ್ಗಾಯಿ ಮಾಡಿದರೆ ಗುರಳ್ಳು ಪುಡಿ ಬೇಕೇ ಬೇಕು. ಸೊ ಹಂಗಾಗಿ ಅವೆರಡೂ ಖಾಲಿ ಆಗಿತ್ತಲ್ಲ ಅಂತ ಹೇಳಿ ಮಧ್ಯಾಹ್ನ ಫ್ರೀ ಇದ್ನಲ್ಲ, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಮೇಲೆ, ಸೊ ಆ ಕೆಲಸ ಎಲ್ಲ ಮುಗಿಸಿದ ಮೇಲೆ ಅವೆರಡೂ ಕ್ಲೀನಾಗಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅವನ್ನ. ಫ್ರೈ ಅಂದರೆ ಡ್ರೈ ಫ್ರೈನೇ, ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇದು ಅಗಸೆ ಕೆಂಪು ಹತ್ತಬೇಕು, ಇಲ್ಲ ಅಂದರೆ ಅದು ಟೇಸ್ಟ್ ಅನಿಸಲ್ಲ. ಈ ಅಗಸೆನ ಹಾಗೆ ಹುರಿದು ತಿಂದ್ರೂ ಸಹ ಎಂಥ ಟೇಸ್ಟ್ ಇರುತ್ತೆ, ಒಂಥರ ತಿನ್ನೋಕೆ ರುಚಿ ಅನಿಸುತ್ತೆ. ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಅದೇನದೇ ಅಗಸೆನ ಸ್ವಲ್ಪ ಕೆಂಪಾಗೋವರೆಗೂ ತಿಂದು ನೋಡಿದೆ, ಒಂಥರ ಟೇಸ್ಟ್ ಚೆನ್ನಾಗಿತ್ತು. ಸೊ ಫ್ರೈ ಆಗೈತೆ ಅಂತ ತಿಳ್ಕೊಂಡು ಸೈಡಿಗೆ ತೆಗೆದಿಟ್ಟು, ಮತ್ತು ಗುರಳ್ಳನ್ನು ಸಹ ಅದನ್ನು ಸೇಮ್ ಅದೇ ಥರನೇ ಅದನ್ನು ಸ್ವಲ್ಪ ಸ್ವಲ್ಪ ಕರ್ಮ್ ಕರ್ಮ್ ಅನ್ನೋ ಥರನೂ ಒಂದು ಸ್ವಲ್ಪ ಒಟ್ಟಲ್ಲಿ ಒಂದು ಸ್ವಲ್ಪ ಅದನ್ನೂ ಕೂಡ ಹಂಚಲ್ಲಿ ಹಾಕಿ ಹುರ್ಕೋಬೇಕು. ಹುರಿದ ಮೇಲೇ ಮಿಕ್ಸಿ ಮಾಡ್ಕೋಬೇಕು ಅದನ್ನು. ಹಾಗೆ ಅಂತೂ ಗುರಳ್ಳು ಪುಡಿ ಮಾಡಿ ಇಟ್ಕೋಬಾರ್ದು, ಅದೊಂಥರ ಮುಗ್ಗು ಮುಗ್ಗಾದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಅದನ್ನು ಕೂಡ ಹುರಿದೇನೆ ಮಾಡಬೇಕು. ಹುರಿದೇನೆ ಏನು ಮಾಡೋಕ್ಕೆ ಹೋಗ್ಬಾರ್ದು ಚಟ್ನಿಗಳನ್ನು. ನಮ್ಮ ಉತ್ತರ ಕರ್ನಾಟಕ ಶೈಲಿ ಈ ಚಟ್ನಿಗಳಂತ ಹೇಳಿದರೆ, ಇನ್ನು ಕಡಲೆ ಬೀಜದ್ದು ನಮ್ಮ ಕಡೆ ಎಲ್ಲ ಶೇಂಗಾ ಚಟ್ನಿ ಅಂತಲೇ ಕರೆಯೋದು ನಾವು. ಇಲ್ಲಿ ಕಡಲೆ ಬೀಜದ ಚಟ್ನಿ ಅಂತ ಕರಿತೀರಿ ನೀವು.
ಇದನ್ನು ಸಹ ಅದೇ ಥರನೇ ಸ್ವಲ್ಪ ಇದನ್ನು ಏನಂದರೆ ಕೆಂಪು ಕಾಳೆಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೊಂಡು, ಆಮೇಲೆ ಇದು ಸಹ ಚಟ್ನಿ ಖಾಲಿಯಾಗಿತ್ತು. ಇದು ನನಗೆ ಭಾಳ ನನಗೆ ಬೇಕೇ ಬೇಕಿದ್ದು, ಇದು ಅವ್ರಿಗೂ ಬೇಕು. ಏನಂದರೆ ಅವ್ರ ರೈಸು ಸ್ವಲ್ಪ ತುಪ್ಪ ಮತ್ತು ಚಟ್ನಿ ಇದು ಇದ್ಬಿಟ್ರೆ ಸಾಂಬಾರು ಬೇಡ ಏನೂ ಬೇಡ ಅಂತ ಹೇಳ್ಬಿಡ್ತಾನೆ ರಾಜು. ಹಾಗಾಗಿ ಇದನ್ನು ಸಹ ಖಾಲಿಯಾಗಿತ್ತು ಅಂತೇಳಿ ಮೂರೂ ಒಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹುರಿದು ಒಟ್ಟಿಗೆ ಮಾಡಿಬಿಟ್ರಾಯ್ತು ರೆಡಿ ಅಂತ ಹೇಳಿ ಮಧ್ಯಾಹ್ನ ಫ್ರೀ ಇದ್ನಲ್ಲ ಅನ್ನೋ ಟೈಮಿಗೆ ಅದನ್ನು ರೆಡಿ ಮಾಡಿಕೊಂಡೆ. ಸೊ ನೋಡಿ ಈ ಥರ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ನಾನು ಇದೇ ಥರ ಡೈಲಿ ವ್ಲಾಗ್ನ ಹಾಕ್ತಾ ಹೋಗ್ತೀನಿ. ಅಂದರೆ ನಾನು ಹೊರಗಡೆ ಎಲ್ಲೂ ಹೋಗಲ್ಲಲ್ಲ, ಹಾಗಾಗಿ ಮನೆಯಲ್ಲಿರೋದನ್ನೇ ನಾನು ಮಾಡೋದು. ಸೊ ಒಂದು ಸ್ವಲ್ಪ ಜನ ಕೇಳಿದ್ರಿ ಮನೆಯಲ್ಲೇ ಇರೋದು ಅಂತಂದರೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನೋಡ್ತೀರಾ. ಆ್ಯಕ್ಚುಲಿ ಚಟ್ನಿಗೆ ಏನಪ್ಪ ಅಂದರೆ ಚೆನ್ನಾಗಿ ಬೆಳ್ಳುಳ್ಳಿ ಇರಬೇಕು, ಬೆಳ್ಳುಳ್ಳಿ ಇದ್ರೇ ಚೆಂದ. ನಾನು ಆ್ಯಕ್ಚುಲಿ ಬೆಳ್ಳುಳ್ಳಿ ಬೆಂಗಳೂರಲ್ಲಿ ಕೊಳ್ಳೋದೇ ಕಡಿಮೆ, ನಾನು ಊರ ಕಡೆ ಹೋದಾಗಲೇ ತಗೊಬರೋದು. ಅದರಲ್ಲೂ ನಮ್ಮ ಅಕ್ಕ ಬೆಳ್ಳುಳ್ಳಿ ಬೆಳೀತಾಳೆ, ಯಾವಾಗ ಹೋದರೂ ಅವಳೇ ಕೊಡ್ತಾಳೆ. ಈ ಸಲನೂ ಸಹ ಪಾಪ ಕೊಡ್ತೀನಿ ಅಂತ ಅಂದಿದ್ಲು ಅವಳು. ನನ್ನ ಅದು ಏನೋ ಅವಳಿಗೂ ನೆನಪಾಗಲಿಲ್ಲ, ನನಗೂ ಬರ ಮುಂದೆ ಕಾಲ್ ಮಾಡು ಅಂತ ಹೇಳಿದ್ಲು, ನಾನು ಕಾಲೇ ಮಾಡಲಿಲ್ಲ. ಹೋಗಿ ಬೆಳ್ಳುಳ್ಳಿ ರೇಟ್ ಕೇಳಿದರೆ 300 ರೂಪಾಯಿ ಹೇಳಿದರು. ಅಯ್ಯೋ ದೇವ್ರೆ ಅಂತ ಅಷ್ಟು ಬೆಳ್ಳುಳ್ಳಿಗೇ 80 ರೂಪಾಯಿನೇನೋ ಕೊಟ್ಟು ಬೆಳ್ಳುಳ್ಳಿ ತೊಗೊಬಂದೆ. ಸೊ ಅಗಸೆಗೆ ಬೆಳ್ಳುಳ್ಳಿ, ಕರಿಬೇವು ಮತ್ತು ಒಂದು ಸ್ವಲ್ಪ ಬೆಲ್ಲ, ಜೀರಿಗೆ, ಉಪ್ಪು, ಸೊ ಅಗಸೆಗೆ ಖಾರ ಪುಡಿ ಇಷ್ಟು ಹಾಕಿ, ಬೇಕಂದರೆ ಕೊತ್ತಂಬರಿ ಹಸಿ ಇಲ್ಲ ಒಣ ಚೆನ್ನಾಗೈತೆ ಅಂತ ಹೇಳಿದ್ರೆ ಕೊತ್ತಂಬರಿ ಕೂಡ ಆ್ಯಡ್ ಮಾಡ್ಕೋಬೋದು. ನಂಗೆ ಕೊತ್ತಂಬರಿ ಇರಲಿಲ್ಲ ನಾಟಿ ಆ್ಯಕ್ಚುಲಿ ಅಂಥೇಳಿ ನಾನು ಕೊತ್ತಂಬರಿ ಹಾಕಲಿಲ್ಲ. ನೋಡಿ ಫೈನಲಿ ಅಗಸಿ ಚಟ್ನಿ ರೆಡಿ ಆಯಿತು. ತುಂಬ ಚೆನ್ನಾಗೂ ಕೂಡ ಆಗುತ್ತೆ ಚಟ್ನಿ. ಆಮೇಲೆ ಕಡಲೆ ಬೀಜ ಚಟ್ನಿ, ಶೇಂಗಾ ಚಟ್ನಿ ಒಂದು ಅದೊಂದು ಎಲ್ಲ ಒಟ್ಟಿಗೆ ಹುರ್ಕೊಂಡಿದ್ನಲ್ಲ, ಸೊ ಒಟ್ಟಿಗೆ ಮಿಕ್ಸಿ ಮಾಡ್ಕೊಬಿಡ್ತಾಯಿದ್ದೀನಿ. ಶೇಂಗಾ ಚಟ್ನಿ, ಉಪ್ಪು, ಖಾರ ಪುಡಿ, ಜೀರಿಗೆ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಅದನ್ನೂ ಕೂಡ ಚಟ್ನಿ ರೆಡಿ ಮಾಡ್ಕೊಂಬಿಟ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಚಪಾತಿಗೆ, ರೊಟ್ಟಿಗೆ. ಮತ್ತು ಇನ್ನೊಂದೇನೆಂದರೆ ದೋಸೆಗೆ, ದೋಸೆ ಮೇಲ್ಗಡೆ ಸ್ವಲ್ಪ ತುಪ್ಪ ಇಲ್ಲ ಆಯಿಲ್ ಹಾಕಿ ಆ ಕಡ್ಲಿ ಪೌಡ್ರನ್ನ, ಕಡ್ಲಿ ಚಟ್ನಿ ಒಂದು ಸ್ವಲ್ಪ ಹಾಕಬಿಟ್ರೆ ಆಹಾ ಅದ್ರ ಟೇಸ್ಟೇ ಬೇರೆ, ಸಖತ್ತಾಗಿರುತ್ತೆ. ಯಾವ ಚಟ್ನಿನೂ ಬೇಡ ಏನೂ ಬೇಡ. ಬೆಳ್ಳುಳ್ಳಿ ಒಂದು ಆ್ಯಡ್ ಮಾಡ್ಕೋಬೇಕು. ಸೊ ಅದಕ್ಕೂ ಆ್ಯಡ್ ಮಾಡಿದ್ದೀನಿ. ಫೈನಲಿ ಈ ಚಟ್ನಿ ರೆಡಿ ಆಯಿತು, ಶೇಂಗಾ ಚಟ್ನಿನೂ ರೆಡಿ ಆಯಿತು, ಅಗಸಿ ಚಟ್ನಿನೂ ರೆಡಿ ಆಯಿತು.
ಆಮೇಲೆ ಗುರಳ್ ಪುಡಿ ಒಂದು ಮಾಡ್ಕೋಬೇಕು. ಅದನ್ನು ಅಷ್ಟೇ ಗುರಳು ಹುರಿದಿದ್ನಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಬೇಕಂದರೆ ಕಡಲೆ ಬೀಜನ ಹುರಿದಾದರೂ ಹಾಕ್ಬೋದು, ಇಲ್ಲ ಅಂದರೆ ಕಡಲೆ ಪಪ್ಪು ಅಂತ ಹೇಳ್ತಿರಲ್ಲ ಪುಟಾಣಿ, ಸೊ ಅದನ್ನು ಕೂಡ ಅದನ್ನೇ ಬೇಕಾದರೆ ಹಾಗೆ ಡೈರೆಕ್ಟನ್ನು ಆ್ಯಡ್ ಮಾಡಿಕೊಂಡು ರುಬ್ಕೋಬೇಕು. ಇದಕ್ಕೆ ನಾನು ಆ್ಯಕ್ಚುಲಿ ಪುಟಾಣಿ ಹಾಕಿ ರುಬ್ಕೊಂಡೆ. ಫೈನಲಿ ಇವು ಮೂರು ರೆಡಿ ಆಯಿತು. ಮತ್ತು ಬೆಳಗ್ಗೆ ಅಂದರೆ ಬುಧವಾರ ದಿನಕ್ಕೆ ತಿಂಡಿಗೆ ಅಂಥೇಳಿ ಇಡ್ಲಿಗೆ ನೆನೆ ಹಾಕಿದೆ. ಸೊ ಇಡ್ಲಿಗೂ ಕೂಡ ಅಕ್ಕಿ ಇದನ್ನು ಏನು ರೈಸು ಮತ್ತು ಉದ್ದಿನಬೇಳೆ ರುಬ್ಕೊಂಡೆ. ರವೆ ಎಲ್ಲ ತೊಳೆದು ಅದನ್ನು ಮಿಕ್ಸ್ ಮಾಡಿಟ್ಬಿಟ್ಟೆ ಆಲ್ರೆಡಿ. ಏನಂತ ಹೇಳಿದರೆ ಅಯ್ಯೋ ಇದನ್ನೆಲ್ಲ ರುಬ್ಕೊಂಡಾದಮೇಲೆ ಅನ್ನೋದಲೇ ಟೈಮ್ ಆಗೇ ಬಿಡ್ತು. ಸೊ ಹಂಗಾಗಿ ಇದನ್ನೂ ಒಂದು ರೆಡಿ ಮಾಡಿಟ್ಬಿಟ್ಟೆ. ಆಮೇಲೆ ಅಡುಗೆ ಮಾಡೋಕೆ ನಂಗೆ ಸರಿ ಆಗಿಬಿಡುತ್ತೆ, ಇವೆಲ್ಲ ಮುಗಿಸ್ಕೊಬಿಟ್ರೆ ಮಿಕ್ಸಿ ಹಾಕೋವು ಅಂತಂದು ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹೆಸರುಬೇಳೆ ಹಾಕಿ ಮೆಂತ್ಯ ಸೊಪ್ಪಿತ್ತು. ಸೊ ನೈಟ್ ಅಡುಗೆ ಇದು, ಮಂಗಳವಾರದ ನೈಟ್ ಅಡುಗೆ ಇದು. ಏನು ಹೆಸರುಬೇಳೆನ ಹಾಕಿ ಪಪ್ಪು ಥರ, ಹೆಸರುಬೇಳೆ ಮೆಂತೆ ಪಪ್ಪು ಅಂಥೇಳಿ ಮಾಡಿದ್ರಾಯ್ತು ಅಂಥೇಳಿ ಹೆಸರುಬೇಳೆ ಬೇಯಕ್ಕೆ ಹಾಕಿದೆ. ಸೈಡಲ್ಲಿ ಸ್ವಲ್ಪ ರೈಸಿಗೆ ಇಟ್ಕೊಂಡೆ. ಪಪ್ಪುಗೆ ಅಂಥೇಳಿ ಟೊಮೆಟೊ ಈರುಳ್ಳಿ ಮಾಮೂಲಿ ಯಾವ ಥರ ಗೊಜ್ಜು ಮಾಡ್ಕೊತೀರೋ ಅದೇ ಥರನೇ ಮಾಡಿಕೊಂಡೆ. ಅದೇ ಚಪಾತಿಗೆ ಚೆನ್ನಾಗಾಗುತ್ತೆ ಅಂಥೇಳಿ ಚಪಾತಿಗೆ ರೆಡಿ ಮಾಡಿದೆ. ಇನ್ನೊಂದೇನಾಯಿತು ಅಂದರೆ ಅದ್ರ ಮಾರನೇ ದಿನ ರಾಜುನ ಬರ್ತಡೇ ಅಂಥೇಳಿ, ಸೊ ಅವನಿಗೆ ಬಟ್ಟೆ ಏನೂ ಕೊಡಿಸಿರ್ಲಿಲ್ಲ, ಗಿಫ್ಟ್ ಅಂತಲೂ ಏನೂ ಕೊಡೋಕ್ಕಾಗಿರಲಿಲ್ಲ. ಆ್ಯಕ್ಚುಲಿ ಗಿಫ್ಟು ಅಂದರೆ ಅವ್ರಿಗೆ ಇಷ್ಟಪಟ್ಟಿರೋದು, ಅವ್ರು ಇಷ್ಟಪಟ್ಟಿರೋದು ಅನ್ನೋದಕ್ಕಿಂತ ನಾನೊಂದು ಕೊಡಿಸ್ಬೇಕು ಅನ್ನೋ ಒಂದು ಆಸೆ ಇರೋದಕ್ಕೋ ಏನೋ ಇಲ್ಲಿವರೆಗಾದರೂ ಅವ್ರಿಗೆ ತೊಗೊಳಕ್ಕೆ ಆಗಿಲ್ಲ. ಸೊ ನೋಡೋಣ ಕಾಲ ಯಾವಾಗ ಕೂಡಿ ಬರುತ್ತೋ ಏನೋ. ನನ್ನ ಆಸೆ, ಅವರಿಗೆ ಆಸೆ ಅಂತ ಅನ್ನೋದಕ್ಕಿಂತನೂ ಅವ್ರಿಗೆ ಆಸೆ ಏನಿಲ್ಲ, ಬಟ್ ನಂದೊಂದು ಆಸೆ, ಅದು ಸಿಕ್ತು ಕೈಯಲ್ಲಿ ಆಯಿತು ಅನ್ನೋವರೆಗೂ ಬಂದು ನಮ್ಮ ಕೈ ಮಿಸ್ ಆಗಿದೆ. ಬಟ್ ನಾನು ಅದನ್ನು ಕೊಡಿಸ್ದೆ ಅಂತೂ ಬಿಡಲ್ಲ, ಅದನ್ನು ನಾನೇ ಕೊಡ್ಸೋದಕ್ಕೋಸ್ಕರನೇ ಮೋಸ್ಟ್ಲಿ ಕ್ಯಾನ್ಸಲ್ ಆಗಿರಬೇಕದು. ಬಟ್ ನಾನು ಕೊಡಿಸೇ ಕೊಡಿಸ್ತೆ ನಾನೇ ಅದನ್ನು. ಈ ಬರ್ತಡೇಗೆ ಆಗಿಲ್ಲ, ಬಟ್ ನೆಕ್ಸ್ಟ್ ಇಯರ್ ಬರ್ತಡೇ ಅಷ್ಟೊತ್ತಿಗೆ ಟ್ರೈ ಮಾಡ್ತೀನಿ ಕೊಡಿಸ್ಲಿಕ್ಕೆ, ನೋಡೋಣ. ಸೊ ಫೈನಲಿ ರೆಡಿ ಆಯಿತು. ಸೊ ಅದಕ್ಕೆ ಬಟ್ಟೆ ಒಂದು ತಂದಿರಲಿಲ್ಲಲ್ಲ ಅನ್ನೋ ಕಾರಣಕ್ಕೆ ಈ ಅಡುಗೆ ಎಲ್ಲ ಮುಗಿಸ್ಕೊಂಡು ಹೋಗಿ ಬಂದ್ರಾಯ್ತು ಅಂದೆ. ಅವ್ರು ವಾಕಿಂಗ್ ಹೋಗಿದ್ರು. ಸೊ ವಾಕಿಂಗ್ ಮುಗಿಸ್ಕೊ ಬಂದಮೇಲೆ ಹೋಗಿ ತೊಗೊಬಂದ್ರಾಯ್ತು ಬಟ್ಟೆನ ಇವರಿಗೆ ಅಂಥೇಳಿ. ಸೊ ಅಡುಗೆ ಎಲ್ಲ ರೆಡಿ ಮಾಡಿದೆ, ಪಪ್ಪು ರೆಡಿ ಆಯಿತು ಫೈನಲಿ ಪಪ್ಪು. ಸೊ ರೈಸೂ ಆಗ್ತಾಯಿತ್ತು ಸೈಡಲ್ಲಿ, ರೈಸ್ ಒಂದು ಮಾಡಿಕೊಂಡು ಇದು ಹೆಸರುಬೇಳೆ ಪಪ್ಪು ಒಂದು ಮಾಡಿದೆ, ಬಂದು ಚಪಾತಿ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಚೆನ್ನಾಗಾಗಿತ್ತು ಟೇಸ್ಟ್, ನೀವು ಒಂದ್ಸಲ ಟ್ರೈ ಮಾಡಿರಿ. ಹೆಸರುಬೇಳೆ ಚೆನ್ನಾಗಿ ಬೇಯಿಸ್ಕೊಂಡು ಹಸೆ ಮೆಂತೆನ ಹೆಸರುಬೇಳೆ ಹಾಕಿ ಚೆನ್ನಾಗಿ ಕುದ್ದ ಮೇಲೆ ಮೆಂತೆ ಹಾಕಿದ್ರೂ ಚೆನ್ನಾಗಾಗುತ್ತೆ. ಫಸ್ಟೇ ಒಂದು ಸ್ವಲ್ಪ ಮೆಂತೆ ಫ್ರೈ ಆಗಲಿ, ಇಲ್ಲಿ ಮೆಂತೆ ಎಲ್ಲ ಸ್ವಲ್ಪ ಕಹಿ ಕಹಿ ಇರುತ್ತಲ್ಲ ಅನ್ನೋ ಕಾರಣಕ್ಕೆ ನಮ್ಮ ಊರ ಕಡೆ ಮೆಂತೆ ಅಷ್ಟು ಕಹಿ ಅನಿಸಲ್ಲ, ಇಲ್ಲಿ ಮೆಂತೆ ಕಹಿ ಅನ್ನೋದಕ್ಕೋಸ್ಕರ ಒಂದು ಸ್ವಲ್ಪ ಫಸ್ಟೇ ಫ್ರೈ ಮಾಡ್ಕೊಂಬಿಟ್ವಿ.
ಆಮೇಲೆ ಹೆಸ್ರುಬೇಳೆ ಹಾಕಿದೆ. ಸೊ ತೊಗೊಬಂದ್ರಾಯ್ತು ಬಟ್ಟೆನ ಅಂತ ನಾನು ರಾಜು ಇಬ್ಬರು ಬಂದ್ವಿ. ಒಂದು ಅಂಗಡಿಗೆ ಹೋದ್ವಿ, ಅಲ್ಲಿ ಇವ್ರಿಗೆ ಇಷ್ಟ ಆಗಲಿಲ್ಲ. ಬಟ್ ಕೇಳಿ ವಿಚಾರಿಸಿದ್ರು, ಇವ್ರ ಟೇಸ್ಟಿಗೆ ಇವ್ರಿಗೆ ಇಷ್ಟ ಆಗಲಿಲ್ಲ. ಸೊ ಅದಾದಮೇಲೆ ಆ ಶಾಪ್ ಬಿಟ್ಟು ಇನ್ನೊಂದು ಶಾಪಿಗೆ ಹೋದ್ವಿ. ಸೊ ಅಲ್ಲಿ ಅವ್ರಿಗೊಂದು ಜೀನ್ಸ್ ಪ್ಯಾಂಟ್ ಇಷ್ಟ ಆಯಿತು. ಸೊ ಅವನು ಅದೇ ಅಂತ ಇದ್ದ, ಅಕ್ಕ ವ್ಲಾಗ್ ಮಾಡ್ತಿದ್ದೀರಾ ಮಾಡಿ ಮಾಡಿ ಅಂತ ಇದ್ದ. ಅವನ ಜೊತೆಗಿರೋ ಫ್ರೆಂಡು, ಅಕ್ಕ ನನ್ನ ತೋರಿಸ್ಬೇಡ, ನನ್ನ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಇದ್ದ. ಏನಾಗಲ್ಲ ಬಿಡ, ಬಾರ ಬಾರ ತಗೊತೇನೆ ವಿಡಿಯೋ ಅಂದ್ರೂ ಬರಲಿಲ್ಲ ಅವನು. ನೋಡಿ ನೆಕ್ಸ್ಟ್ ಬರ್ತಾನೆ, ಅಕ್ಕ ಬೇಡ ಅಕ್ಕ ಬೇಡ ಅಂತ ಇದ್ದ. ಒಂಥರ ಫನ್ನಿ ಫನ್ನಿ ಅನಿಸ್ತಾ ಇತ್ತು. ಫೈನಲಿ ನಾನು ಅವ್ರಿಗೆ ಬಟ್ಟೆ ತೊಗೊಂಡು ಮನೆಗೆ ರಿಟರ್ನ್ ಆದೆ. ಚಪಾತಿ ಒಂದು ಮಾಡಬೇಕಿತ್ತಲ್ಲ ಬಂದು ಅಂಥೇಳಿ, ಸೊ ತೊಗೊಂಡು ಮನೆಗೆ ಬಂದ್ವಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರಿಗೆ ಯಾವ ಬಟ್ಟೆ ಕೊಡಿಸಿದ್ದೆ ಅಂಥೇಳಿ ಮಾಡ್ತೀನಿ.